ಎಲ್ಲ ವಿಜಯಪುರ ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜ ಬಾಂಧವರು, ಅಣ್ಣ ತಮ್ಮಂದಿರೇ, ತಮ್ಮಲ್ಲಿ ವಿನಯಪೂರ್ವಕವಾಗಿ ನಾನು ಮಾಜಿ ಅಧ್ಯಕ್ಷ ಗಿರಿಮಲ್ಲಪ್ಪ ಹೊಸಟ್ಟಿ ತಮ್ಮಲ್ಲಿ ವಿನಂತಿ ಕೇಳಿಕೊಳ್ಳುವುದೇನೆಂದರೆ, ಇಲ್ಲಿವರೆಗೆ ನಮ್ಮ ಸಮಾಜ 1980ರಲ್ಲಿ ರಚನೆಯಾಗಿ ಕೆಲವೊಂದು ಕುಂಟುತ್ತಾ ಏನೋ ಸಂಘ ನಡೆದದ. ನಮ್ಮ ಸಂಘದವರು ಭಾಳ ಸಹಕಾರ ಕೊಟ್ಟರು. ಅಲ್ಲಿವರೆಗೆ ಹಿಂದೆ ಏನಾಯ್ತು ಬ್ಯಾಡ ಅಂಥೇಳಿ 2008ರಲ್ಲಿ ನಮ್ಮ ಹೊಸ ಯುವಕರನ್ನು ಕರೆದುಕೊಂಡು ನಾ ಒಂದು ಅಧ್ಯಕ್ಷ ಆಗಿ 2009ರಲ್ಲಿ ಸಂಘದ ಕಾರ್ಯಕಾರಿ ಸಭೆಯನ್ನು ಕರೆದು ಎಲ್ಲರನ್ನು ಒಮ್ಮತದಿಂದ ಕೆಲಸ ಮಾಡಿ 2009ರಲ್ಲಿ ಸರ್ಕಾರದ ಅನುದಾನ ಮತ್ತು ಶಾಸಕರ ಅನುದಾನ ಪಡೆದು ಈ ಸಮುದಾಯ ಭವನವನ್ನು ನಾ ಸ್ವಂತ ನಿಂತು ಅವೆಲ್ಲ ಸಹಕಾರದಿಂದ ಕಟ್ಟಿರ್ತೇನೆ. ಆ್ಯಸ್ ಪರ್ ಎಸ್ಟಿಮೇಟ್ 8.5 ಲಕ್ಷ ಇದ್ದರೆ ನಾವು 6.5 ಲಕ್ಷದ ಈ ಸತಿ ಬಿಲ್ಡಿಂಗ್ ಮುಗಿಸೀನಿ. ದೇಣಿಗೆ ಪಡೆದ ಕಂಪೌಂಡ್ ಕೊಟ್ಕೊಂಡು ಮಾಡೀನಿ. ನನ್ನ ಪ್ರಾಮಾಣಿಕವಾಗಿ ಆ ಕೆಲಸ ಮಾಡೀನಿ. ಆದರೂ ಆವಾಗೂ ನನಗೆ ಹಣ ದುರುಪಯೋಗ ಮಾಡಿ ತಂದರು. ನಾ ಬಿಲ್ಡಿಂಗ್ ಕಟ್ಟಿ ಬೋರ್ ಹಾಕಿ ಆ್ಯಸ್ ಪರ್ ಎಸ್ಟಿಮೇಟ್ ಇದ್ದಿದ್ದು ಓನ್ಲಿ ಫಾರ್ ಬಿಲ್ಡಿಂಗ್. ಆದರೆ ಹೆಚ್ಚಿನ ಹಣ ನಾನೇ ಸ್ವಂತ ಕೆಲಸ ಮಾಡಿ ಬೋರ್ ಮಾಡಿಸೀನಿ. ಒಂದು ರೂಮ್ ನಮ್ಮ ಬಡ ಸಮಾಜ ಪಟ್ಟಿ ಮಾಡಬಾರ್ದು, ಪಟ್ಟಿ ನಮಗೆ ಆಗೋದಿಲ್ಲ, ಸಮಾಜದವ್ರು ಕೊಡೋದಿಲ್ಲ ಅಂತೇಳಿ ಒಂದು ಬಾಡಿಗೆ ಬರ್ತಿತ್ತಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ, ನಮ್ಮ ಸಮಾಜ ಎಲ್ಲೇ ಮೀಟಿಂಗ್ ಹೋಗಲಿ, ಜಯಂತಿ ಮಾಡಲಿ, ಹಣ ಅನುಕೂಲ ಆಗೋದ್ರಿಂದ ಒಂದು ಬಾಡಿಗೆ ಕೊಡ್ಲಾಯ್ತು. ಅದರ ಸ್ವಾರ್ಥ ಇಲ್ಲ, ಏನೂ ಇಲ್ಲ. ಅದು ಅದ್ರ ನಮ್ಮ ಸಮಾಜದವ್ರಿಗೆ ಕೊಟ್ಟಿವಿ ನಾವು. ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸೋರಾಗಿ ಬಾಡಿಗೆ ಕೊಟ್ಟಿವು. ಆ ಬಿಲ್ಡಿಂಗ್ ಮುಗಿಸಿವು, ಹಣ ದುರುಪಯೋಗ ಆಗಿಲ್ಲ. ಎರಡನೇ, ಇದನ್ನು ವೈಯಕ್ತಿಕವಾಗಿ ನಾವು ಸಮಾಜ ಹೆಸರು ಕೆಡಿಸ್ಲಾಕ ನಮ್ಮ ದುರುಪಯೋಗ ಮಾಡ್ಕೊಳಕತ್ತ ಯಾರೂ ಇಲ್ಲ. ಅವ್ರ ವೈಯಕ್ತಿಕ ನಾನು ಮಾತಾಡೋದಿಲ್ಲ ಈಗ. ಅವರೇ ಜವಾಬ್ದಾರಿ, ಸೆಕ್ರೆಟರಿ ಇದ್ದರು ಅವರು. ಅವ್ರ ಪ್ರಶ್ನೆಗೆ ಅವರೇ ಉತ್ತರ ಹೇಳಬೇಕು. 23ರಿಗೆ ನಾವು ಏನೂ ಮಾಡಿಲ್ಲ. 23ರಂತೆ ಸೆಕ್ರೆಟರಿ ಹೋದ ನಂತರ ಈ ಸಂಘಕ್ಕೆ ಸ್ವಲ್ಪ ಸೆಕ್ರೆಟರಿ ತೊಂದರೆ ಆಯ್ತು. ಹೊಸಟ್ಟಿಯನ್ನು ನಾ ವಸೂಲು ಮಾಡ್ತೀನಿ, ವಸೂಲು ಮಾಡಿ ಅಧ್ಯಕ್ಷ ಕೊಟ್ಟಿನಿ, ಬ್ಯಾಂಕ್ ಜಮಾ.
ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜ ಸೇವಾ ಸಂಘ ವಿಜಯಪುರ ಇವತ್ತಿನ ದಿನ ಹಡಪ ಸಮಾಜ ವತಿಯಿಂದ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೇವೆ.
ನಾನು ಯಾರಪ್ಪ ಅಂದರೆ ಸಮಾಜದವನು, ಮಾಜಿ ಅಧ್ಯಕ್ಷ ಅಶೋಕ್ ನಾವಿ. 2020ರಿಂದ 2018ರಿಂದ 2020ರವರೆಗೆ ನಾನು ಈ ಸಮುದಾಯ ಭವನದಲ್ಲಿ ಸಮಾಜಕ್ಕೆ ಅಧ್ಯಕ್ಷನಾಗಿದ್ದವನು, ಜಿಲ್ಲಾಧ್ಯಕ್ಷನಾಗಿದ್ದವನು. ಅದರಂತೆ ಮಾಜಿ ಜಿಲ್ಲಾಧ್ಯಕ್ಷರಾದ ಶ್ರೀಯುತ GS ಹೊಸಟ್ಟಿಯವರು ಹಾಗೂ ಪ್ರೆಸೆಂಟ್ ಜಿಲ್ಲಾಧ್ಯಕ್ಷರಂತ ನಮ್ಮ ಬಸವರಾಜ ಶಿವಶರಣವರು ಹಾಗೂ ಕಾರ್ಯದರ್ಶಿಗಳಾದಂಥ ನಮ್ಮ ಚಂದ್ರಕಾಂತ್ ಹಡಪದವರು. ತಮಗೆಲ್ಲ ತಿಳಿದಂತೆ 16ನೇ ತಾರೀಕಿನಂದು ವಾಡಿಕೆ ಇದೆ. ಸುಮಾರು 45 ವರ್ಷದ ಹಳೆಯದಾದಂಥ ಸಮುದಾಯ ಭವನದು ಜನವರಿ 16 ಸಾಮಾನ್ಯ ಸಭೆಯನ್ನು ಜರುಗಿಸ್ತಾ ಇತ್ತು ಪ್ರತಿ ವರ್ಷದಂತೆ. ಅದೇ ಥರ ನಾವು ಈ ಸರಿ ತಾರೀಖು 16-1-2025ರಂದು 2024ನೇ GB ಮೀಟಿಂಗನ್ನು ಕರೆದಿದ್ದೇವೆ ಬಂಧುಗಳೇ. ಇಷ್ಟೇ ವ್ಯತ್ಯಾಸ ಅಂದರೆ ಮೊದಲಿನವರು ಸಾಯಂಕಾಲ ಮಾಡ್ತಿದ್ರು, ನಾವು ಮುಂಜಾನೆ ಮಾಡಿದ್ದೆವು ಅಷ್ಟೇ. ಮುಂಜಾನೆ ನಾವು GB meeting ಮಾಡಿ ಮುಗಿಸಿದೆವು. ಇನ್ನೂ ಅವರು ನಮ್ಮವ್ರೆ, ಅವರೇನು ಬೇರೆದವ್ರು ಯಾರೂ ಅಲ್ಲ, ಅವರು ಸಮಾಜದ ಬಂಧುಗಳೇ. ಈ ಮೊದಲು ಸುಮಾರು 30 ವರ್ಷಗಟ್ಟಿಂದ 35 ವರ್ಷಗಳಿಂದ ಸಮಾಜದಿಂದ ದುಡ್ಕೋತ ಬಂದವರು ಇದ್ದಾರೆ ಮತ್ತು ಈ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಕಾರ್ಯ ನಿವೃತ್ತಿ ಹೊಂದಿದ್ದಾರೆ. ಕೆಲವರು ಇದ್ದಾರೆ, ಕೆಲವರು ಅನಿವಾರ್ಯ ಕಾರಣ ಬರ್ತಾ ಇಲ್ಲ, ಅಂಥವ್ರು ಹೊರಗಡೆ ಹೋಗಿದ್ದಾರೆ. ಅಂಥೊಂದು ಆರೋಪ ಏನಪ್ಪ ಅಂದರೆ, ಈ ಸದ್ಯ ಈ ಸಮುದಾಯ ಭವನದಲ್ಲಿ ಈ ಸದ್ಯ ಜಿಲ್ಲಾ ಇದ್ದಂಥ ಕಮಿಟಿಯವರು ಅಪರಾಧ ಇದೆ, ಇಲ್ಲಿ ಬರ್ತಕ್ಕಂಥ ದುಡ್ಡುಗಳನ್ನು ತಿಂತಾ ಇದ್ದಾರೆ, ಗುಳುಂ ಮಾಡ್ತಾ ಇದ್ದಾರೆ. ಬಂಧುಗಳೇ, ತಮ್ಮ ಕಡೆ ಏನಾದರೂ ನಾವೇನಾದರೂ ಈ ಸಮಾಜದ ದುಡ್ಡನ್ನು ತಿಂದು ನಮ್ಮ ಕಡೆ ಏನಾದರೂ ಸಾಬೀತುಪಡಿಸ್ಲಾಕ ಏನಾದರೂ ಪೇಪರ್ಸ್ ಇದೆಯಾ ಅಂತ ಇದ್ರು ಕೊಡಿ, ಅದಕ್ಕೆ ಪಶ್ಚಾತ್ತಾಪ ಪಟ್ಟು ಅದನ್ನು ಬರ್ಸುವಂಥ ಕೆಲಸನೂ ಮಾಡೋಣ. ಯಾಕಪ್ಪ ಅಂದ್ರೆ ಸುಮಾರು 2018ರಿಂದ ಮುಂಚೆ ಇದ್ದಂಥ ಜಿಲ್ಲಾಧ್ಯಕ್ಷರುಗಳು, ಜಿಲ್ಲಾ ಕಾರ್ಯದರ್ಶಿಯವರು ತಾವು ರಿಮೂವ್ ಆಗಬೇಕಾದ್ರೆ, ಅಂದ್ರೆ ಅಧ್ಯಕ್ಷ ಬಿಡಬೇಕಾದ್ರೆ, ಕಾರ್ಯದರ್ಶಿ ಬಿಡಬೇಕಾದ್ರೆ 1 ರೂಪಾಯಿನೂ ಸಹ ಇದರಲ್ಲಿ ಜಮಾ ಇಟ್ಟಿದ್ದಿಲ್ಲ. 2020ರಲ್ಲಿ ನಾನು ಅಧ್ಯಕ್ಷನಾಗಬೇಕಾದ್ರೆ 1,25,000 ರೂಪಾಯಿ ಸಮಾಜದ ಸಾಲವನ್ನು ತಕ್ಕೊಂಡು ನಾನು ಅಧ್ಯಕ್ಷನಾಗಿದ್ದೆ. ಒಂದೇ ತಾಸು ಸರ್ಕಾರದಿಂದ ಬರಬೇಕಾದ ದುಡ್ಡನ್ನು ತೊಗೊಂಡು ಬಂದೆ, ಕೊಟ್ಟಂಥ ಸಾಲವನ್ನು ಕೊಟ್ಟು ಮತ್ತೆ 2020ರಲ್ಲಿ ರಿಮೂವ್ ಆದೆ. ಅಂದರೆ 2 ವರ್ಷದಲ್ಲಿ ನಾನು ಅಧ್ಯಕ್ಷಗಾದಿಯಿಂದ ನಿವೃತ್ತಿ ಹೊಂದಿದೆ. ಅವಾಗ 2,75,000 ಬ್ಯಾಂಕ್ ಸಮಥಿಂಗ್ ಚಿಲ್ಲರೆ ಇದೆ ಸರ್, ಅದನ್ನು ಇಟ್ಟು ನಾನು ಅಧ್ಯಕ್ಷಗಾದಿಯಿಂದ ಕೆಳಗಿಳಿದಿದ್ದೆ. ಆ ದುಡ್ಡು ಏನಾಯಿತು ಅಂತ ಕೇಳ್ತಾರೆ. ಕೇಳಿ ಯಾಕಂದ್ರೆ ಸರ್ಕಾರ ದುಡ್ಡು, ಇದು ಸಮಾಜ ದುಡ್ಡು, ಸರ್ಕಾರ ದುಡ್ಡು ಕೇಳುವಂಥ ಹಕ್ಕು ಸಮಾಜದವ್ರು ಎಲ್ಲರಿಗಿದೆ.
ಹೌದು, 8 ಮಂದಿ
ಸರಿ ಸರ್, ಸರಿ ಸರ್, ಸರಿ ಸರ್. ಬಟ್ ಅದು ಕೇಳಬೇಕಾದ್ರೆ ಸಮಾಜ ಭವನದಲ್ಲಿ ಬಂದು ಸಾಂತ್ವನದಿಂದ ಕೇಳ್ಬೋದು. ಹೊರಗಡೆ ಬಂದು ನಾಲ್ಕು ಮಂದಿ ಕರ್ಕೊಂಬಂದು ಹುಯಿ ಅಂತ ಮಾತಾಡಿ ಅದು ಶೋಭೆ ತರುವಂಥ ಕೆಲಸ ಅಲ್ಲ. ಆಮೇಲೆ ಒಂದು ಮಾತು ಬರ್ತೀವಿ, ಇಲ್ರಿ ಅಶೋಕ್ ಇದ್ದಾಗ 6 ಮಂದಿ ತೆಗೆದ, 6 ಮಂದಿ ತೆಗೆದ. ಹೌದು ಸರ್, ತೆಗ್ದು ಸತ್ಯ ಇದೆ ಅಲ್ಲ. ಯಾಕಪ್ಪ ಅಂದರೆ ನಾ 2020ರಲ್ಲಿ ನನಗೆ ಯಾರು 9ರಿಂದ ಅಧ್ಯಕ್ಷನ ಮಾಡಿದ್ದಿಲ್ಲ ಸರ್. ಅವತ್ತೇ ನಾನು ಸಮಾಜ 42 ವರ್ಷ ನಂತರ ನಾನು ಇಲೆಕ್ಷನ್ ಮಾಡಿ ಅಧ್ಯಕ್ಷ ಅಂತ ಏಕೈಕ ಅಧ್ಯಕ್ಷಪ್ಪ ಅಂದ್ರೆ ಅಶೋಕ್ ನಾವಿ. 45, 43 ವರ್ಷದ ಒಳಗೆ ಸರ್ 2018ರಲ್ಲಿ ಇಲೆಕ್ಷನ್ ಆಗಿ ಏಕೈಕ ಅಧ್ಯಕ್ಷ ಅಂತ ಅಧ್ಯಕ್ಷ ಯಾರಪ್ಪ ಅಂದ್ರೆ ಅಶೋಕ್ ನಾವಿ. ನನ್ನ ಅಪೋಸಿಟ್ ಯಾರು ಇರ್ತೀರಪ್ಪ ಅಂದ್ರೆ ನಮ್ಮ ಪತ್ರಕರ್ತ ಅಂತ ನಿಂಗಪ್ಪ ನಾವರು ಇರ್ತಿದ್ರು. ಸಮಾಜ ಅಂದ ಬಳಿಕ ಸೋಲು ಗೆಲುವು ಸಹಜ. ಅವತ್ತು ಜನ ಬೆಂಬಲದಿಂದಾಗಿ ನಾನು ಅಧ್ಯಕ್ಷನ ಆಯ್ಕೆ ಆದೆ. ಅವತ್ತು ಸೋತರು ಅವರು. ಸೋತ ನಂತರ 2 ವರ್ಷ ಅವರು ಸಮಾಜ ಭವನ ಕಡೆ ಬರಲೇ ಇಲ್ಲ. ಅವರೊಬ್ಬರೇ ಇಲ್ಲ, ಅವ್ರ ಜೊತೆ ಇದ್ದವ್ರು ಸುಮಾರು 5-6 ಜನ ಬರಲೇ ಇಲ್ಲ. ಅವ್ರ ಮಾತು ಕೇಳಿ ಇನ್ನೂ ಇಬ್ಬರು ಜನ ಬಿಟ್ಟೇ ಬಿಟ್ಟರು. ಯಾರು ಸಮಾಜ ಭವನಕ್ಕೆ ಬರಲಿಲ್ಲ, ಯಾರು ಸಾಮಾನ್ಯ ಸಭೆಗೆ ಬರಲಿಲ್ಲ, ಅಂಥವ್ರು ಸಮಾಜ ಕಾರ್ಯಕಾರಿಣಿ ಮಂಡಳಿಯಿಂದ ದೂರ ಆಗಿ ಹೋದರು. ತದನಂತರ ಯಾರು ಮಾಸಿಕ ಸಭೆಗೆ ಬರಲಿಲ್ಲ ಅಂಥವ್ರನ್ನ ನಾವು ಠರಾವು ಪಾಸ್ ಮಾಡಿ ಅವರಿಂದ ವಿಮುಕ್ತಿಗೊಳಿಸೋದು ಸಮಾಜ ವತಿಯಿಂದ. ಅದರ ಬದಲಾಗಿ ಮತ್ತೆ ಯುವಕರನ್ನು ನಾವು ಅದನ್ನು ತುಂಬಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೇವೆ. ಹೊರಗಡೆ ಹೋಗಿದಾರಲ್ಲ ಸರ್, ನಾವು ಹೊಳ್ಳಿದ್ರಲ್ಲಿ ಬರ್ತೇವೆ ಅಂತ ಕೇಳ್ತಾ ಇದ್ದಾರೆ ಸರ್ ಅವ್ರು ನಮಗೆ. ನಾ ಇರುತ್ತೆ ಸರ್, ನೀವು ಯಾಕೆ ಹೊರಗಡೆ ಹೋದ್ರಿ? ಈಗ ಒಬ್ಬ ಅಧ್ಯಕ್ಷ ಆದ ಕೂಡಲೇ ತಾವು ಬರ್ಬೋದಿತ್ತಲ್ಲ. ಯಾಕಪ್ಪ ನನಗೆ ಅಧ್ಯಕ್ಷ ಅರ್ಧ ಮಂದಿ ಓಟ್ ಹಾಕಿಲ್ಲ, ಅರ್ಧ ಮಂದಿ ಓಟ್ ಹಾಕಿಲ್ಲ ಅಂತ ಪ್ರಶ್ನೆ ಇಲ್ಲ ಸರ್. ನನಗೆ 25 ಜನ ಓಟ್ ಹಾಕಿ ನಾನು ಗೆಲ್ಸಿರ ಅಂತ ನಾನು ಹೇಳಿದ್ದೀನಿ ಅವತ್ತು. ಬಟ್ ನೀವು ಅದಕ್ಕೆ ಯಾಕೆ ನೀವು ಅಸಮಾಧಾನ ವ್ಯಕ್ತಪಡಿಸಿದ್ರಿ? ನಿಮ್ಗೆ ಯಾರು ಬರ್ಲಾಗ ಬೇಡದಿರ ಸಮಾಜಕ್ಕಾಗಿ? ಸಮಾಜ ಯಾರ್ದು ಆಸ್ತಿ ಅಲ್ಲ ಸರ್ ಅದು. ಸರ್ ನಮ್ಮ ಸೇವೆ ಬರೀ ಸಮಾಜಕ್ಕೆ ಸಲ್ಲಿಸ್ಬೇಕಟ್ಟೆ. ಇದು ಯಾರ್ದು ವೈಯಕ್ತಿಕ ಆಸ್ತಿ ಅಲ್ಲ, ಇದು ಸಮಾಜದ ಆಸ್ತಿ ಇದು.
ತಾವು ಪ್ರತಿ ಮೀಟಿಂಗ್ ಅವರಿಗೆ ನೋಟಿಸ್ ಕೊಟ್ರಿ ಬರ್ಬೇಕು ಮೀಟಿಂಗ್ ಅಂತ.
ಸರ್, ಪ್ರತಿ ವಾಡಿಕೆ ಐತೆ ಸರ್, ನಾವು ಯಾರಿಗೂ ಮೀಟಿಂಗ್ ಕೊಡಲ್ಲ ಸರ್, ಎಲ್ಲರಿಗೂ ಬರೀ ಫೋನ್ ಮುಖಾಂತರ ಮಾತಾಡ್ತೇವೆ ಸರ್. ಇದು ಇವತ್ತಿಂದಲ್ಲ ಸರ್, ಸುಮಾರು 35-40 ವರ್ಷದಿಂದ ಇದೇ ಥರ ನಡೆದ ಸರ್. ಅದು ಯಾರಿಗೆ ನೋಟಿಸ್ ಕೊಟ್ಟು ಸರ್ವ್ ಮಾಡಿ ಕಿಶಿಂದ ಮೀಟಿಂಗ್ ಬರಬೇಕು. ಯಾಕಂದ್ರೆ ಸರ್ ನಮ್ಮದು ಬಡ ಸಮಾಜ ಇದೆ ಸರ್, ಬಡ.
ಅವ್ರು ಇನ್ನೊಂದು.
ಜಿಲ್ಲಾ ಅಧ್ಯಕ್ಷನಾದ ನಾನು ಬಸವರಾಜ್ ಎಸ್ ಶಿವಶರಣರ್ ಕೇಳುವುದೇನೆಂದರೆ, ನಿನ್ನೆ 16-01-2025ರಂದು ಹಡಪದ ಅಪ್ಪಣ್ಣ ಸಮಾಜ ಸೇವಾ ಸಂಘದ GB meeting ನಾವು ಕರೆದಿದ್ದೀವಿ. ಅದು ಏನೋ ಬೆಳಗ್ಗೆ ನಾವು GB meeting ಮಾಡಿದ್ದೇವೆ. ಆದರೆ ಅದು ನಾವು ಕೊಟ್ಟದ್ದು 4:30 ಅಂತ ಕೊಟ್ಟಿದ್ದೀವಿ. ಏನೋ ಒಂದು ಅನಾನುಕೂಲತೆಯಿಂದ ನಾವು ಮಾರ್ನಿಂಗ್ ಮಾಡಿ ಬಿಟ್ಟಿದ್ದೇವೆ. ಏನು ಸರ್? ಒಂದು. ಎರಡನೇದು, ಈಗ ಏನದ ನಮ್ಮ ಮೇಲೆ ಅಪಾದನೆ ಮಾಡಿದಂಥ ನಿಂಗಪ್ಪ ನಾವಿ, ಶಿವಾನಂದ್ ತೊರ್ವಿ, ಚಿದಾನಂದ್ ತೊರ್ವಿ, ಆನಂತರ ಪ್ರಕಾಶ್ ಉತ್ನಾಳ್ ಇಂಥ ವ್ಯಕ್ತಿಗಳು ಸಮುದಾಯದಿಂದ ಹಣದ ದುರುಪಯೋಗವಾಗಿದೆ ಅಂತ ಹೇಳಿದ್ದಾರೆ. ನಮ್ಮ ಸಮಾಜದಲ್ಲಿ ನೋಡ್ರಿ, ಹಣ ದುರುಪಯೋಗ ಆಗಿಲ್ಲ ಅಂತ ನಾನು ಖಡಾಖಂಡಿತವಾಕೀನಿ. ಅದನ್ನು ತಾವು ನಮ್ಮಲ್ಲಿ ಬಾಯ್ಲಾ ಇದೆ, ठराव ಬುಕ್ ಇದೆ, ಕ್ಯಾಶ್ ಬುಕ್ ಇದೆ, ಏನು ಸರ್? ಅದನ್ನು ತಾವು ಪರಿಗಣನೆ ಮಾಡಿ ಇದನ್ನು ತಾವು ಹೇಳಬೇಕಾಗಿತ್ತು. ಅದು ಹೇಳಿದ್ದು ಅದು ಸತ್ಯಕ್ಕೆ ಸುಳ್ಳದೆ ಅಂತ ನಾನು ಹೇಳ್ತೀನಿ. ಏನು ಸರ್? ಮೂರನೇದು, ಸಮಾಜದಲ್ಲಿ ಕೆಲವೊಂದು ಏನು ಮೆಂಬರ್ಗಳು ಇಲ್ಲಿ ಸದಸ್ಯತ್ವ ಇರಲಾರ್ದವ್ರನ್ನ ಕರ್ಕೊಂಬಂದು ಮತ್ತು ಇದ್ದವ್ರನ್ನೂ ಕರ್ಕೊಂಬಂದು ಕೆಲವೊಂದು ಪ್ರಚೋದನೆ ಕೊಟ್ಟು ಸಮಾಜದ ಬಗ್ಗೆ ಕೆಲವೊಂದು ಕೆಟ್ಟ ಮನೋಭಾವನೆಯನ್ನು ಹೇಳಲು ಪ್ರೇರೇಪಿಸಿದಂಥ ಈ ನಮ್ಮ ಹಿರಿಯರು ಏನು ಮಾಡಿದ್ದಾರೆ, ಅವ್ರಿಗೆ ನಾನು ಏನದ ಸಮಾಜದಿಂದ ನಾನು ಖಂಡಿಸ್ತೀನಿ ರೀ. ಅವ್ರು ಬಂತಲ್ಲ.
ಅದು ಹೋಗಿ ಹೇಳ್ಬೇಡ್ರಿ.